ಬೀದರ್ ಬಾವಿಗೆ ಬಿದ್ದ ವ್ಯಕ್ತಿಯನ್ನ ಕಾಪಾಡಿದ ಅಗ್ನಿಶಾಮಕ ದಳ. ಚಿಟಗುಪ್ಪ ಆಯಾ ತಪ್ಪಿ ಕಾಲು ಜಾರಿ ಬಾವಿಗೆ ಬಿದ್ದ ವ್ಯಕ್ತಿಯನ್ನ ಸುರಕ್ಷಿತವಾಗಿ ಮೇಲಕ್ಕೆತ್ತಿ ಪ್ರಾಣವನ್ನ ಕಾಪಾಡುವಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ಚಿಟಗುಪ್ಪ ತಾಲೂಕಿನ ಕುಂದಗೋಳ ಗ್ರಾಮದಲ್ಲಿ ಬಸವರಾಜ್ ಮಾಣಿಕ್ರಾವ್ ಆಯಾ ತಪ್ಪಿ ಪಾಳು ಬಾವಿಗೆ ಬಿದ್ದಿದ್ದು, ಬಾವಿಯಲ್ಲಿ ಸ್ವಲ್ಪ ನೀರಿದ್ದ ಕಾರಣ ವ್ಯಕ್ತಿ ಮುಳುಗಿರಲಿಲ್ಲ. ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ಸಿಬ್ಬಂದಿಗಳು ಸಾಹಸ ಪಟ್ಟು ವ್ಯಕ್ತಿಯನ್ನ ಮೇಲಕ್ಕೆತ್ತಿ ಜೀವ ಕಾಪಾಡಿದ್ದು, ವ್ಯಕ್ತಿಗೆ ಹೆಚ್ಚಿನ ಗಾಯಗಳಾಗಿಲ್ಲ. ಅಗ್ನಿಶಾಮಕ ದಳದ ಸುನಿಲ್ ಕುಮಾರ್, ಕಿರಣ್ ಕುಮಾರ್, ಹನುಮಂತ ಹಾಗೂ ವಸಂತ್ ಕುಮಾರ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ 25, ಬೀದರ್.
ಮತ್ತೇನ್ ಮಾಡೋದ?
ಹಾ, ಎಳ್ದ್ರೆ ಬರ್ತಾವ್ರಿ.
ಎಳ್ದ್ರೆ ಎಳ್ರಿ ಸರ್.
ಮನುಷ್ಯ ಸುಮ್ಮನೆ ಅಲ್ಲ, ಧೈರ್ಯ ಮಾಡ್ಬೇಕ್ರಿ ಮನುಷ್ಯ.
ಕೈ ಬಿಡ್ತಾನ.